ನಮಸ್ಕಾರ ಎಲ್ಲ ನಮ್ಮ ಆಸ್ತಿಕ ಬಂಧುಗಳೇ, ನಮ್ಮ ದೈವ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸುತ್ತಾ, ಆಸ್ತಿಕ ಬಂಧುಗಳೇ, ನಮ್ಮ ತುಮಕೂರಿನಲ್ಲಿ ಫಲಪುಷ್ಪ ಪ್ರದರ್ಶನನ ಕೃಷಿ ಮತ್ತು ಕೈಗಾರಿಕೆ ಇಲಾಖೆಯಿಂದ ಗಣರಾಜ್ಯೋತ್ಸವ ಪ್ರಯುಕ್ತ ಕೃಷಿ ತೋಟಗಾರಿಕೆ ಇಲಾಖೆಯಲ್ಲಿ ಫಲಪುಷ್ಪ ಪ್ರದರ್ಶನ ಮೂರು ದಿನಗಳ ಕಾಲ ಹಮ್ಮಿಕೊಂಡಿರ್ತಕ್ಕಂಥದ್ದು. ಆ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ದೇಶದ ವಿವಿಧ ನಾನಾ ಕಡೆಯಿಂದ ಬಂದಿರತಕ್ಕಂಥ ನಾನಾ ರೀತಿಯ ಹೂಗಳನ್ನು, ನಾನಾ ರೀತಿಯ ಮಳಿಗೆಗಳನ್ನು ಅಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಲವಾರು ರೀತಿಯ ಕಾರ್ಯಕ್ರಮಗಳು ಅಲ್ಲಿ ಮೂಡಿ ಬಂದಿರತಕ್ಕಂಥದ್ದು. ನಂತರ ಇಲ್ಲಿ ವಿವಿಧ ರೀತಿಯ ಸಸ್ಯಗಳಾಗಿರ್ಬೋದು, ಪ್ರಾಣಿ ತಳಿಗಳಾಗಿರ್ಬೋದು, ಮತ್ತು ಎಲ್ಲ ರೀತಿಯ ಕುರಿ ಆಗಿರ್ಬೋದು, ಹಸು ಆಗಿರ್ಬೋದು, ತಳಿಗಳನ್ನು, ಸಸ್ಯ ತಳಿಗಳನ್ನು, ಎಲ್ಲ ರೀತಿಯ ತಳಿಗಳನ್ನು ಸಹ ವಿಶೇಷವಾಗಿ ತಂದು ನಮಗಿಲ್ಲಿ ಅಲ್ಲಿ ಎಲ್ಲ ಜನಗಳು ಅದನ್ನು ನೋಡೋದಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಅತ್ಯುತ್ತಮವಾಗಿ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಹೆಚ್ಚು ಹೆಚ್ಚು ಜನ ಭಾಗವಹಿಸಿರ್ತಕ್ಕಂಥದ್ದು ತೋರಿಸ್ತಾ ಇದ್ದಾರೆ ನೋಡಿ. ಇದು ಫಲಪುಷ್ಪ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮ ಕೃಷಿ ಇಲಾಖೆಯಿಂದ ಏರ್ಪಡಿಸಿರ್ತಕ್ಕಂಥದ್ದು ನೋಡಿ. ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸಿದರು. ಆ ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ತಳಿಗಳನ್ನು ತೋರಿಸ್ತಾರೆ ಈಗ ನೋಡಿ. ಹಸುವಿನಿಂದ ಹಿಡಿದಾಗಿರ್ಬೋದು, ಅದು ಎಲ್ಲ ದೇಶಗಳದ್ದಾಗಿರ್ತದೆ. ಕೆಲವು ಕೆಲವು ಗಿಡ್ಡಸು ಕೆಲವು ದೇಶ ತೋರಿಸ್ತಾ ಇದ್ದಾರೆ ನೋಡಿ. ಹಾಗೆ ನೋಡಿ, ದಕ್ಷಿಣ ಅಮೇರಿಕಾದ ಕುರಿ ಮತ್ತು ಮೇಕೆ ಮಾಂಸ ತಳಿಗಳು ಅಂತ ಕರೀತಾರೆ ಇವನ್ನ. ಅಲ್ಲಿ ವಿಶೇಷವಾಗಿ ಈ ರೀತಿ ಇರ್ತಕ್ಕಂಥದ್ದು ಕುರಿ ಮತ್ತು ಮೇಕೆ ನೋಡಿ. ಡಾರ್ಪರ್ ಕುರಿ ಅಂತ ಅಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಡಾರ್ಪರ್ ಕುರಿ. ಈ ರೀತಿ ಅಮೇರಿಕಾದಲ್ಲಿ, ದಕ್ಷಿಣ ಅಮೇರಿಕಾದಲ್ಲಿ ಈ ಥರ ಇರ್ತಕ್ಕಂಥದ್ದು. ಇದು ದಕ್ಷಿಣ ಅಮೇರಿಕಾದ ಕುರಿ ಮತ್ತು ಟಗರು ಎರಡನ್ನೂ ತೋರಿಸ್ತಾ ಇದ್ದಾರೆ. ಭಾಳ ಸೊಗಸಾಗಿತ್ತು ಕಾರ್ಯಕ್ರಮ ಇದು. ಇದು ಕುರಿ ನೋಡಿ, ಟಗರು. ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು, ಜನರಿಗೆ ಒಂದು ಮನೋರಂಜನೆ ಸಿಗಲಿ ಅಂತೇಳಿ ನೋಡಿ. ಎಲ್ಲ ರೀತಿಯ ಪಕ್ಷಿಗಳು, ಗೌಜಿಗ ಪಕ್ಷಿಯನ್ನು ತೋರಿಸ್ತಾ ಇದ್ದಾರೆ. ಹಲವಾರು ತಳಿಯ ಪಕ್ಷಿಗಳನ್ನು ನಿಮಗೆ ಪರಿಚಯ ಮಾಡಿಸ್ತಾರೆ ನೋಡಿ. ವಿಶೇಷ ದೇಶ ವಿದೇಶಗಳಿಂದೆಲ್ಲ ಬಂದಿರತಕ್ಕಂಥ ಪಕ್ಷಿಗಳು. ಇಂಥ ವಿಶೇಷ ಕಾರ್ಯಕ್ರಮಗಳು ನಮ್ಮ ದೈವಸ ಚಾನಲ್ನಲ್ಲಿ ನೋಡಿ, ಸಹಕಾರ ಕೊಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನಾಲ್ಕು ಜನಕ್ಕೆ ಇದನ್ನು ಶೇರ್ ಮಾಡಿ. ವಿಶೇಷವಾದ ಪಕ್ಷಿ ತಳಿಗಳು, ಗಿರಿಜಾ ರಾಜ ಕೋಳಿ, ಕೋಳಿಯಲ್ಲಿ ವಿಶೇಷವಾದ ತಳಿಗಳನ್ನು ತೋರಿಸ್ತಾ ಇದ್ದಾರೆ. ಇದೊಂದು ರೀತಿಯ ಕೋಳಿ, ಇದು ನಾಟಿ ಕೋಳಿ ಅಂತಲೂ ಕರೀತಾರೆ ನೋಡಿ. ಆ ದೇಹದ ಕೋಳಿ ಸಂಬಂಧಪಟ್ಟಿರ್ತಕ್ಕಂಥ ದೇಹದ ಅಂಗಾಂಗಗಳನ್ನು ತೋರಿಸ್ತಾರೆ. ಹಸುವಿನ ಅಂಗಾಂಗಗಳು ಸಪ್ರೇಟಾಗಿ ಮಾಡಿರ್ತಾರೆ ನೋಡಿ. ಹಸುಗೆ ಸಂಬಂಧಪಟ್ಟಿರ್ತಕ್ಕಂಥ ಮೆದುಳು, ಕಿಡ್ನಿ ಇವೆಲ್ಲವನ್ನು ಸಹ ಅದೇ ಬ್ಯಾಗ್ಗಳನ್ನು ತೋರಿಸ್ತಾರೆ. ಹೃದಯ ನೋಡಿ, ಅದು ತಳಿ ತೋರಿಸ್ತಾ ಇದ್ದಾರೆ. ಗುಲ್ಮ, ಯಕೃತ್ತು, ಲಿವರ್ ಅಂತ ನಾವೇನು ಕರಿತೀವಿ, ಎಲ್ಲ ಹಸುದು ಅಂಗಾಂಗಗಳು ನೋಡಿ. ಇದು ಪಕ್ಷಿ, ಕಾವೇರಿ ಅನ್ನೋ ಒಂದು ಪಕ್ಷಿ. ರಾಜ್ಯದ ನಾನಾ ಭಾಗಗಳಿಂದ ನಾಟಿ ಕೋಳಿಗಳನ್ನು ತೋರಿಸ್ತಾ ಇದ್ದಾರೆ. ಟರ್ಕಿ ಕೋಳಿ, ಟರ್ಕಿ ದೇಶದ ಕೋಳಿ ಇದು ಈ ರೀತಿ ಇದೆ.
ದೇಶ ಮತ್ತು ವಿದೇಶಗಳಿಂದ ನಾನಾ ಭಾಗಗಳಿಂದ ಬಂದಿರತಕ್ಕಂಥ ವಿಶೇಷವಾದ ತಳಿಗಳಿವೆಲ್ಲ ಪರಿಚಯವನ್ನು ಮಾಡ್ತಾ ಇದ್ದಾರೆ. ಚಾರ್ಟ್ಗಳನ್ನು ಹಾಕಿದ್ದಾರೆ, ಯಾವ್ಯಾವ ರೀತಿ ಪಕ್ಷಿಗಳಿದೆ ನೋಡಿ. ಹಸು ಗಿರಿ, ಇದೊಂದು ಗಿರಿ ಗಿರಿ ಹಸು ಅಂತೇಳಿ ಹಾಲು ಕರೆಯುವ ಯಂತ್ರಗಳನ್ನು ಯಾವ ರೀತಿ ಹಾಲನ್ನು ಕರೆಯೋದಕ್ಕೆ ಸುಲಭವಾದ ವಿಧಾನ ಇದು, ಯಂತ್ರದ ಮುಖಾಂತರ ಕರೆಯುವಂಥ ವಿಧಾನ. ಮತ್ತು ಹಸು ಏನು ತಿನ್ನಿಸ್ಬೇಕು ಅವು ಸಹ ಪೀಡಲ್ಲೇ ಇಲ್ಲಿರ್ತಕ್ಕಂಥದ್ದು. ಇದು ವಿದ್ಯೆ ವೈದ್ಯಕೀಯ ಇಲಾಖೆಯಿಂದ ಮಾಡಿರ್ತಕ್ಕಂಥದ್ದು, ವಿವಿಧ ಇಲಾಖೆಗಳು ಸೇರಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಇದು ಕೃಷಿ ಕ ಉಪಕರಣಗಳು, ಕೃಷಿ ಉಪಕರಣಗಳು ಮೇವನ್ನು ಕತ್ತರಿಸೋದಕ್ಕೆ ಬಳಸ್ತಕ್ಕಂಥ ಉಪಕರಣ, ಸುಲಭವಾದ ವಿಧಾನದಿಂದ ಅಂತಕ್ಕಂಥ ಇದೊಂದು ವಿಧಾನ. ಸ್ವರ್ಣಧಾರ ಅನ್ನೋ ಒಂದು ಪಕ್ಷಿ ಇದು. ಇದೊಂದು ಕೋಳಿ ಆಸಿಲ್ ಅಂತಕ್ಕಂಥ ಒಂದು ಪಕ್ಷಿಯನ್ನು ತೋರಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ನಮ್ಮ ದೇಶ ಮತ್ತು ವಿದೇಶ. ಕಳಿಂಗ ಬ್ರೌನ್ ಅನ್ನೋ ಪಕ್ಷಿ ನೋಡಿ ಯಾವ ರೀತಿ ಬಿಳಿ ಆಕಾರದಲ್ಲಿದೆ ನೋಡಿ, ನಿಮ್ಗೆ ಕೋಳಿ ಥರ ಕಾಣುತ್ತೆ, ಅದೊಂದು ಪಕ್ಷಿ ಅದು. ವಿಧಿ ನಮ್ಮ ದೇಶದಲ್ಲಿ ನಾನಾ ತಳಿಗಳಲ್ಲಿ ಬಾಯ್ಲರ್ ಕೋಳಿ, ಬಣ್ಣದ ಬಾಯ್ಲರ್ ಕೋಳಿ, ಬಾಯ್ಲರಲ್ಲಿ ಭಾಳ ವೈಟ್ ನೋಡ್ತೀವಿ, ಇದು ಬಣ್ಣದ ಕೋಳಿ, ವಿಶೇಷವಾದ ಗರಿಕೆ, ವಿಶೇಷವಾದಂಥ ಗರಿಕೆ, ಆ ಗರಿಕೆ ವೇಷ ವಿದೇ ವಿದೇಶದ್ದು ಇವೆಲ್ಲ ಯಾವ ರೀತಿ ಅಲ್ಲಿ ಆ ಥರ ಇರುತ್ತೆ ಅಂತಕ್ಕಂಥದ್ದನ್ನು ಬೆಳೆದರೆ. ಪಾಪಸ್ಕಳ್ಳಿ ಕ್ಯಾಪ್ಟಕಸ್ ನೋಡಿ. ಬೋಯರ್ ಮೇಕೆ ನಾನು ಹೇಳಿದಲ್ಲ, ಅಮೇ ದಕ್ಷಿಣ ಅಮೇರಿಕಾದಿದು. ಬೋನ್ಸಾಯ್ಸ್ ಅಂದರೆ ಆ ಗಿಡಗಳು ಗಿಡಗಳು ಮತ್ತು ಆ ಗಿಡಕ್ಕೆ ಬಳಸ್ತಕ್ಕಂಥ ಒಂದು ರಾಸಾಯನಿಕವಿಲ್ಲದ ಗೊಬ್ಬರಗಳು, ನಾಟಿ ಗೊಬ್ಬರ ಅಂತ ಕರಿಬೋದು ಇವನ್ನ. ತಳಿಗಳು ನೋಡಿ, ಗಿಡ ತಳಿಗಳು ಮತ್ತು ಅಲ್ಲಿ ಬಳಸ್ತಕ್ಕಂಥ ನಾಟಿಯ ಪೌಡರನ್ನು ಬಳಸಿದ್ದಾರೆ ನೋಡಿ. ಎಲ್ಲ ಸಸ್ಯ ಗಿಡಗಳು ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥದ್ದನ್ನು ಬಳಸಿ ಅಂತ ಹೇಳ್ತಕ್ಕಂಥದ್ದು ಇದೊಂದು ತೋರಿಸ್ತಿರ್ತಕ್ಕಂಥ ವಿವರಣೆ. ಸೌಂದರ್ಯದ ಗಿಡಗಳೂ ಹೌದು, ನಾನಾ ಜಾತಿಯ ಗಿಡಗಳು, ಒಂದೇ ಜಾತಿ ಇಲ್ಲ ಇಲ್ಲಿ ನೋಡಿ. ಅದಕ್ಕೆ ಬಳಸ್ ಬಳಸ್ತಕ್ಕಂಥ ನೋಡಿ ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥ ಗೊಬ್ಬರ, ಎರೆಹುಳದ ಗೊಬ್ಬರ ಅಂತಲೂ ಹೇಳ್ಬೋದು. ತಾವೆಲ್ಲರೂ ನಮ್ಮ ಚಾನಲ್ಗೆ ಸಹಕಾರ ಕೊಡಿ. ಹಾಗೂ ನೋಡಿ, ಈ ನಾವು ಎಣ್ಣೆಗಳನ್ನು ತೋರಿಸ್ ಅಂದರೆ ಇವು ನಮ್ಮ ಗಾಣೆ ಗಾಣೆ ಹಿಟ್ಟು ಅಂತ ಕರಿತಾವಿಲ್ಲ ನಾವು, ಅಲ್ಲಿ ಗಾಣದಲ್ಲಿ ತೆಗೆದಿರ್ತಕ್ಕಂಥ ಎಣ್ಣೆ, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಗಾಣದಲ್ಲಿ ಮಾಡಿರ್ತಕ್ಕಂಥ ನಾಟಿ ಎಣ್ಣೆ. ಈ ಥರ ನಾನಾ ಅಂಗಡಿಗಳು ಮಳಿಗೆಗಳು ಬಂದಿತ್ತು. ಸುಮಾರು ನೂರಕ್ಕೂ ಹೆಚ್ಚು ಮಳಿಗೆಗಳು ಭಾಗವಹಿಸಿತ್ತು. ಎಲ್ಲ ರೀತಿಯ ಮಳಿಗೆಗಳನ್ನು ನಾವು ನೋಡ್ಬೋದು. ಸ್ವದೇಶಿ ಮೇಳ ಅಂತ ಹೇಳ್ಬೋದು, ಸ್ವದೇಶಿ ತಳಿಗಳಿವೆಲ್ಲ, ಸ್ವದೇಶಿ ಮಳಿಗೆಗಳು ನೋಡಿ. ಇದು ಎಣ್ಣೆ ಬೀಜಗಳು, ಕಾಳುಗಳು ಎಲ್ಲವನ್ನ ತೋರಿಸ್ತಾ ಇದ್ದಾರೆ. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸಿರ್ತಕ್ಕಂಥದ್ದು ನಾವು ನೋಡ್ಬೋದು. ಆಕರ್ಷಣೀಯವಾಗಿತ್ತು ಕಾರ್ಯಕ್ರಮ ಮಾತ್ರ, ತುಂಬ ಚೆನ್ನಾಗಿತ್ತು. ಹೆಚ್ಚು ಹೆಚ್ಚು ಜನ ಭಾಗವಹಿಸಿರ್ತಕ್ಕಂಥದ್ದು ನೋಡ್ಬೋದು ನಾವು.
ನೋಡಿ, ಇದೇ ಕಾರ್ಯಕ್ರಮವನ್ನು ಸದ್ಯಕ್ಕೆ ನೋಡಿ. ಇದು ಇದು ನಾವು ರಾತ್ರಿ ಚಿತ್ರೀಕರಣ ಮಾಡಿರ್ತಕ್ಕಂಥದ್ದು, ತುಂಬ ಚೆನ್ನಾಗಿದೆ. ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಇತ್ತು, ಅದಕ್ಕೋಸ್ಕರ ರಾತ್ರಿ ಚಿತ್ರೀಕರಣ ಮಾಡಿದ್ದೀವಿ. ಈಗ ರೈತರಿಗೆ ಉಪಕಾರ ಆಗಿರ್ತಕ್ಕಂಥ ಉಪಕರಣಗಳು, ಅದು ಟ್ರ್ಯಾಕ್ಟರ್ ಆಗಿರ್ಬೋದು, ಹೊಲಕ್ಕೆ ಅವ್ರ ಜಮೀನಿಗೆ ಸಂಬಂಧಪಟ್ಟಂಥ ಉಪಕರಣಗಳು, ಆಧುನಿಕ ಉಪಕರಣಗಳನ್ನು ಬಳಸಿ ಅಂತಕ್ಕಂಥದ್ದೇ ಈ ಒಂದು ಅವ್ರು ತೋರಿಸ್ತಿರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ ಪ್ರಚಾರದ ಉದ್ದೇಶ. ಕೃಷಿಯಲ್ಲಿ ಆಧುನಿಕ ಆಧುನೀಕರಣ ಆಗಬೇಕು. ನೋಡಿ, ಎಲ್ಲ ರೀತಿ ಉಪಕರಣ ನೋಡಿ, ರಾಗಿ ಮಿಷನ್ ಆಗಿರ್ಬೋದು, ಪ್ರತಿಯೊಂದು ಬಂದು ತೋರಿಸ್ತಾ ಇದ್ದಾರೆ. ಅದು ಮಾಡರ್ನ್ ಟೆಕ್ನಾಲಜಿಯನ್ನು, ಇಲ್ಲಿ ಆಧುನಿಕ ಉಪಕರಣಗಳನ್ನ ಬಳಸ್ತಾ ಇದ್ದಾರೆ ಹೆಚ್ಚು ಇಳುವರಿಗೆ. ಜನಸಾಗರವೇ ಸೇರಿತ್ತು. ಪುಸ್ತಕ ಮಳಿಗೆಗಳಾಗಿರ್ಬೋದು, ಮಕ್ಕಳ ಪುಸ್ತಕ ಆಗಿರ್ಬೋದು, ಬ್ರಹ್ಮಕುಮಾರಿ ಸಮಾಜ, ಮತ್ತು ವಿಶೇಷವಾಗಿ ಮತ್ತು ಸೈನ್ಸ್ ಎಕ್ಸಿಬಿಷನ್ ಇತ್ತು, ಬಹಳ ಚೆನ್ನಾಗಿದೆ. ಅದನ್ನು ತೋರಿಸ್ತಾರೆ ಮುಂದೆ ನಿಮಗೆ. ಮಕ್ಕಳಿಗೆ ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು. ಸ್ಪೇಸ್, ಅದರಲ್ಲೂ ಮುಖ್ಯವಾಗಿ ಬಾಹ್ಯಾಕಾಶ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನವಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಚಂದ್ರಯಾನ ಉಡಾವಣೆ ಬಗ್ಗೆ, ರಾಕೆಟ್ ಉಡಾವಣೆ ಬಗ್ಗೆ ಮುಂದಿನ ಅದರಲ್ಲಿ ತೋರಿಸ್ತಾರೆ ನೋಡಿ. ಈಗ ನೋಡಿ, ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಟಿಕೆ ವಸ್ತುಗಳಾಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಕಾದಂಬರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇವೆಲ್ಲ ಕೃಷಿ ಉಪಕರಣಗಳು ಸಂಬಂಧಪಟ್ಟಿದ್ದಂತೆ ತೋರಿಸ್ತಾ ಇದ್ದಾರೆ ನೋಡಿ. ಅತಿ ಹೆಚ್ಚು ನವೀಕರಣ ಆಗಿರ್ತಕ್ಕಂಥ ಕೃಷಿ ಉಪಕರಣ ಬಳಸಿ ಹೆಚ್ಚು ಹೆಚ್ಚು ನಾವು ನೀರನ್ನು ಪಡಿಬೋದು ಭೂಮಿಯಿಂದ ಅನ್ನೋದಕ್ಕೆ ಈ ರೀತಿಯಾದ ಟೆಕ್ನಾಲಜಿಯನ್ನು ಬಳಸಿ ಇಷ್ಟು ಇಂಚು ನೀರನ್ನು ತಗೋಬೋದು ಅನ್ನೋ ತೋರಿಸ್ತಾ ಇದ್ದಾರೆ ನೋಡಿ. ಹತ್ತು ಇಂಚು ನೀರು ಬರ್ತಾ ಇದೆ ಅದು ಆ ಉಪಕರಣ ಬಳಸಿ ಅಂತ. ನೋಡಿ, ಸಬ್ಮರ್ಸಿಬಲ್ಸ್ ಅಂದರೆ ಭೂಮಿ ಒಳಗೆ ಹಾಕಿರ್ತಕ್ಕಂಥ ಉಪಕರಣ ಸಂಬಂಧಪಟ್ಟಿರ್ತಕ್ಕಂಥದ್ದು ಸಬ್ಮರ್ಸಿಬಲ್ಲು, ವಿಶೇಷವಾಗಿ ನೀರನ್ನು ತಗೊಳ್ಳೋದಕ್ಕೆ. ತೋಟಗಾರಿಕೆ ಇಲಾಖೆ ಸೋಲಾರ್ ಸಿಸ್ಟಮ್ಸನ್ನು ತೋರಿಸ್ತಾ ಇದ್ದಾರೆ. ಸೋಲಾರನ್ನು ಯಾವ ರೀತಿಯಾಗಿ ನಾವು ಅಳವಡಿಸ್ಕೊಂಡು ಮನೆಗಾಗಿರ್ಬೋದು, ಕೃಷಿ ಕೆಲಸಕ್ಕಾಗಿರ್ಬೋದು, ಕೈಗಾರಿಕೆಗಳಿಗಾಗಿ ಯಾವ ರೀತಿ ಬಳಸ್ಕೋಬೇಕು ಅನ್ನೋದು ತೋರಿಸ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಇಲ್ಲಿ ಮಳಿಗೆಗಳಿದೆ, ಅವುಗಳನ್ನು ಮುಂದಿನ ಇದು ಎಪಿಸೋಡಲ್ಲಿ ತೋರಿಸ್ತಾರೆ. ನಮ್ಮ ಕೃಷಿ ಈ ಒಂದು ಫಲಪುಷ್ಪ ಪ್ರದರ್ಶನದ ಉತ್ಸವದ ಮೋ ಇದೊಂದು ಉತ್ಸವ ಅಂತ ಹೇಳ್ಬೋದು. ಇದನ್ನು ಎಪಿಸೋಡನ್ನು ನಾವು ಮಾಡ್ತಾ ಮಾಡಿದ್ದೀವಿ, ತೋರಿಸ್ತೀವಿ. ಇದ್ರ ಮುಂದೆ ಕೃಷಿ ಮತ್ತು ಇದು ನೋಡಿ ಸೈನ್ಸ್ ಅಂಡ್ ಸ್ಪೇಸ್ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಇಲ್ಲಿ ತೋರಿಸ್ತಾರೆ. ಮುಂದಿನ ಎಪಿಸೋಡಲ್ಲಿ ಅದನ್ನು ತೋರಿಸ್ತಾರೆ. ಮಕ್ಕಳಿಗೆ ತುಂಬ ಚೆನ್ನಾಗಿತ್ತು ಇದು. ಬಾಹ್ಯಾಕಾಶದಲ್ಲಿ ಎಲ್ಲ ಏನೇನಿದೆ, ಗ್ರಹಗಳಲ್ಲಿ ಏನೇನಿದೆ, ನೀರೆಲ್ಲಿದೆ, ಯಾವ ಗ್ರಹದಲ್ಲಿದೆ, ಯಾವ ಗ್ರಹದಲ್ಲಿ ಯಾವ ಅನಿಲ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ ಅದರಲ್ಲಿ. ಅದನ್ನು ಮುಂದಿನ ಎಪಿಸೋಡಲ್ಲಿ ತೋರಿಸ್ತಾರೆ.
ಕೃಷಿ ಉಪಕರಣಗಳು, ಪ್ಲಾಸ್ಟಿಕ್ ಉಪಕರಣಗಳು, ಪೈಪ್ ಆಗಿರ್ಬೋದು, ಪ್ರತಿಯೊಂದುವೇ ಇಂಥವೆಲ್ಲವೂ ಸಹ ಜನರಿಗೆ ಅರಿವನ್ನು ಮೂಡಿಸೋದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳನ್ನು ಅವಾಗವಾಗ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದು ಕರ್ನಾಟಕ ಸರ್ಕಾರ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದನ್ನು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಕಾರ್ಯಕ್ರಮವನ್ನು ನೋಡೋದಕ್ಕೆ ಧನ್ಯವಾದಗಳು. ಎಪಿಸೋಡ್ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತೆ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.